ನೋಡಿ, ತೋಟದ ಒಳಗಡೆ ಬಂದ ತಕ್ಷಣವೇ ಸಂಗೀತ ನಾದ ಹೊಮ್ಮುತ್ತಾ ಇದೆ ನಮ್ಮ ತೋಟದಲ್ಲಿ. ಕೆಲವರು ಬಲ್ಲವರು ಹೇಳ್ತಾರೆ, ಈ ತೋಟ ಅಂದರೆ ಹೇಗಿರಬೇಕಂದ್ರೆ ಆ ರೈತನ್ನ ಆ ತೋಟ ಕಡಿಮೆ ಅಂದ್ರೂ ಪ್ರತಿದಿನ ಒಂದು 4ರಿಂದ 5 ಸರಿ ಆ ತೋಟಕ್ಕೆ ಅವನ್ನ ಕರೆಸ್ಕೊಬೇಕಂತೆ. ಅಂದರೆ ಅವನಿಗೆ ಟೈಮ್ ಪಾಸ್ ಅನ್ನೋದು ಬೇರೆ ಎಲ್ಲೂ ಇರಬಾರ್ದು, ಅವನಿಗೆ ತೋಟಕ್ಕೆ ಓಡೋಡಿ ಬರಬೇಕು ಅವನು, ಆ ರೀತಿ ಇರಬೇಕಂತೆ. ಅದು ಆ ಥರ ತೋಟನ ಇರಬೇಕಂದ್ರೆ ಆ ರೈತ ಅದನ್ನು ಆ ರೀತಿ ಕ್ರಿಯೇಟ್ ಮಾಡ್ಕೊಬೇಕು, ಅಂದರೆ ಆ ಥರ ಸೃಷ್ಟಿ ಮಾಡ್ಕೊಬೇಕು ಅವನು. ಅಂದರೆ ಫಸಲು ಚೆನ್ನಾಗಿ ಬಂದಿರಬೇಕು, ಆಮೇಲೆ ಭೂಮಿಯನ್ನೇ ಫಲವತ್ತಾಗಿ ಮಾಡ್ಕೊಂಡಿರಬೇಕು, ಅವನಿಗೆ ಅದರಲ್ಲಿ ವರಮಾನನ ಚೆನ್ನಾಗಿ ಬರೋ ರೀತಿಯಲ್ಲಿ ಅವನು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಬೇಕು. ಆವಾಗ ಅವನಿಗೆ ಟೈಮ್ ಪಾಸ್ ಅನ್ನೋದು ಬೇರೆ ಎಲ್ಲೂ ಇರೋದಿಲ್ಲ. ಅವನು ಟೈಮ್ ಸಿಕ್ಕಿದ ತಕ್ಷಣವೇ ತೋಟಕ್ಕೆ ಓಡಿ ಬರಬೇಕು ಅನ್ನೋ ಭಾವನೆ ಬರುತ್ತೆ. ನೋಡಿ, ಮ್ಯೂಸಿಕ್ ಕೇಳಿಸ್ತಾ ಇದೆ ಅಲ್ಲಿ. ನಾನು ಕೆಲವೊಂದು ಆರ್ಟಿಕಲ್ ಓದಿದ್ದೆ, ಗಿಡಗಳಿಗೆ, ಹಸುಗಳಿಗೆ, ಈ ಪ್ರಾಣಿಗಳಿಗೆ ಇವುಗಳಿಗೆಲ್ಲನೂ ಸಂಗೀತ ಉಣಬಡಿಸಿದ್ರೆ ಅದು ಆರೋಗ್ಯವಾಗಿರ್ತವೆ, ಅದು ಖುಷಿ ಖುಷಿಯಾಗಿರ್ತವೆ ಅಂತ ಒಂದು ಆರ್ಟಿಕಲ್ ಓದಿದ್ದೆ. ನನ್ನ ತೋಟಕ್ಕೂ ನಾನು ಈಗ ಹೊಸ ಪ್ರಯೋಗ ಒಂದು ಸಂಗೀತ ಅಳವಡಿಸಿದ್ದೀನಿ. ನೋಡಿ, ಹಾಡು ಬರ್ತಾ ಇರೋದು ಅಲ್ಲಿಂದ, ಇಲ್ಲಿಂದ ಹಾಡು ಬರ್ತಾ ಇದೆ. ಆಮೇಲೆ ಯಾವುದೋ ಒಂದು ಸೆಟ್ ಫುಲ್ಲು ಸೆಕೆಂಡ್ ಹ್ಯಾಂಡ್ಲು ಸಿಕ್ತು ಕಡಿಮೆ ರೇಟ್ಗೆ, ಅದನ್ನು ತಂದು ನಾನು ತೋಟದಲ್ಲಿ ಹಾಕಿದ್ದೀನಿ. ಇದು 24x7. ನೋಡಿ, ಅವು ಸಂಗೀತನ ಆಲಿಸ್ತಾವೆ ಹಸುಗಳು. ಜಯತು ಜಯ ವಿಠಲ. ಈ ಪ್ರಾಣಿಗಳ ಜೊತೆಲೆಲ್ಲನೂ ನಾವು ಆಟ ಆಡ್ತಾ ಇರೋದು ನಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ, ನಾನು ಮೊದಲೇ ಹೇಳಲಿಲ್ವ ನಾನು, ನಮ್ಗೆ ಟೈಮ್ ಸಿಕ್ಕಿದಾಗೆಲ್ಲನೂ ನಾವು ತೋಟಕ್ಕೆ ಓಡಿ ಬರಬೇಕು ಅನ್ನೋ ಆಸೆ ಆಗಬೇಕು. ಆ ರೀತಿ ಒಂದು ಅಟ್ಮಾಸ್ಫಿಯರನ್ನು ನಾವು ಕ್ರಿಯೇಟ್ ಮಾಡ್ಕೊಬೇಕು. ಇವುಗಳಿಗೆ ಅಂದರೆ ನೋಡಿ, ನಮ್ಮ ರಾಣಿ ಇವಳು ಕರೆದ ತಕ್ಷಣವೇ ಓಡಿ ಬರ್ತಾಳೆ. ನನಗೆ ಸ್ವಲ್ಪ ಫ್ರೀ ಸಿಕ್ಕಿದ್ರೂ ನಾವು ತೋಟಕ್ಕೆ ಓಡಬೇಕು ಅನಿಸುತ್ತೆ ಇವುಗಳೆಲ್ಲ ಆಟ ನೋಡಿಕೊಂಡ್ರೆ. ಆಮೇಲೆ ನಮ್ಮ ತೋಟದಲ್ಲಿ ಫಲವತ್ತತೆ ಅನ್ನೋದು ಜಾಸ್ತಿ ಇತ್ತಂದರೆ ಫಸಲು ತುಂಬ ಚೆನ್ನಾಗಿ ಬರುತ್ತೆ. ಆ ಫಸಲು ತುಂಬ ಚೆನ್ನಾಗಿ ಬಂದಾಗ್ಲೂ ನಮಗೆ ತೋಟ ಬಿಟ್ಟು ಹೊರಗಡೆ ಹೋಗ್ಬೇಕು ಅನ್ಸೋದಿಲ್ಲ. ನೋಡಿ, ಆ ಮ್ಯೂಸಿಕ್ ಈಗ ನಾನು ಇನ್ನು ಹಿಂದ್ಗಡೆ ಲಾಸ್ಟ್ಗೆ ಹೋಗ್ತೀನಿ. ಈಗ ಕೊನೆಯಲ್ಲಿ ಲೈಟಾಗಿ ಕೇಳಿಸುತ್ತೆ. ಹೋಗ್ತಾ ಇದ್ದೀನಿ ಈಗ ಮುಂದೆ, ಕೊನೆಗೆ ಹೋಗ್ತೀನಿ ಈಗ. ಈ ಹಾಡುಗಳಲ್ಲಿ ಅಂದರೆ ಹಾಡುಗಳಿಲ್ಲ ಇಲ್ಲಿ, ಬರೀ ಮ್ಯೂಸಿಕ್ಕು. ಅದು ವೈಲಿನ್ನು, ಫ್ಲೂಟು, ವೀಣೆ, ಹಾರ್ಮೋನಿಯಮ್ಮು, ಸ್ಯಾಕ್ಸಫೋನು, ಈ ಥರ ಬರೀ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್, ಅಂದರೆ ಕ್ಲಾಸಿಕಲ್ ಮ್ಯೂಸಿಕ್ಕು. ಆಮೇಲೆ ಸೌಂಡ್ ತುಂಬ ಜಾಸ್ತಿನೇ ಕೊಟ್ಟಿರೋದಿಲ್ಲ, ಲೈಟಾಗಿ ಸೌಂಡು.
ನೋಡಿ, ಫಸಲೆಲ್ಲ ನೋಡಿದ್ರೆ ಯಾವುದೇ ಒಬ್ಬ ಕೃಷಿಕ ಆ ಕೃಷಿನ ಒಂದು ವೃತ್ತಿ ಥರ ಮಾಡಿದ್ರೆ, ಅಂದರೆ ಒಂದು ಜಾಬ್, ಅಂದರೆ ಅವನು ಬೇರೆ ಫ್ಯಾಕ್ಟ್ರಿಗೆ ಅಲ್ಲಿ ಇಲ್ಲಿ ಹೋಗ್ತಾನಲ್ವ, ಆ ಥರ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಕರೆಕ್ಟಾಗಿ ಅದು ಮುತುವರ್ಜಿಯಾಗಿ ಪ್ರೀತಿಯಿಂದ ಮಾಡಿದ್ರೆ ಫಸಲು ತುಂಬ ಚೆನ್ನಾಗಿ ಬರುತ್ತೆ. ಸುಮ್ಮನೆ ನಾವು ಬೇಕಾಬಿಟ್ಟಿ ಮಾಡಿದ್ರೆ ನಮ್ಗೆ ನಷ್ಟ ಆಗ್ಬೋದು. ಅದನ್ನು ಪ್ರೀತಿಯಿಂದ ಮುತುವರ್ಜಿಯಾಗಿ ಮಾಡಬೇಕು. ನೋಡಿ, ಲೈಟಾಗಿ ಮ್ಯೂಸಿಕ್ ಕೇಳಿಸ್ತಾ ಇದೆ ಈಗ. ನೋಡಿ, ಈ ಅಡಿಕೆ ಗಿಡ ಹಾಕಿ ನಾನು ಇನ್ನೂ 4 ವರ್ಷ ಆಗಲಿಲ್ಲ, ಈಗ 3 ವರ್ಷದ ಮೇಲೆ 8 ತಿಂಗಳಾಗಿದೆ. ನೆಕ್ಸ್ಟ್ ಫೆಬ್ರವರಿಗೆ 4 ವರ್ಷ ಆಗೋದು ಅದು, ಅಂದರೆ 2026 ಫೆಬ್ರವರಿಗೆ. ಆಗಲೇ ಕಾಯಿನೂ ಬಂದ್ಬಿಡ್ತು, ಹಣ್ಣು ಆಗ್ತಾಯಿದೆ ಅಡಿಕೆ. ಜಯತ್ತು ಜಯ ವಿಠಲ. ನಾವು ಒಂದು ಪ್ಲ್ಯಾನ್ ಮಾಡಿಕೊಂಡು ಖರ್ಚು ಕಮ್ಮಿ ಮಾಡಿಕೊಂಡು ಕೃಷಿ ಮಾಡಿದ್ರೆ ನಮಗೆ ನಷ್ಟ ಅನ್ನೋದು ಇರೋದೇ ಇಲ್ಲ. ಅಂದರೆ ವೈಜ್ಞಾನಿಕ ಕೃಷಿ, ಒಂದು ಭೂಮಿಯ ಆರೋಗ್ಯನ ಮಣ್ಣಿನ ಆರೋಗ್ಯ ಕಾಪಾಡಿಕೊಂಡು, ಭೂಮಿಯ ಫಲವತ್ತತೆನ ಕರೆಕ್ಟಾಗಿ ಕಾಪಾಡಿಕೊಂಡು ನಾವು ಕೃಷಿ ಮಾಡಿದ್ರೆ ನಮ್ಮಲ್ಲಿ ಖರ್ಚೇ ಇರೋದಿಲ್ಲ. ಆ ರೀತಿ ನಾವು ಖರ್ಚು ಜಾಸ್ತಿ ಮಾಡ್ದಿರ, ಲೇಬರ್ ಮೇಲೆ ಡಿಪೆಂಡ್ ಆಗ್ದಿರ, ಹೊರಗಡೆಯಿಂದ ತಂದಾಕೋ ಗೊಬ್ಬರಗಳೆಲ್ಲನೂ ಕಮ್ಮಿ ಮಾಡಿ ಒಂದು ಕಮ್ಮಿ ಖರ್ಚಲ್ಲಿ ಕೃಷಿ ಮಾಡಿದ್ರೆ ಆ ರೈತ ಯಾವತ್ತಿದ್ರೂ ಅವನು ಬಾಸು. ಅಂದರೆ ಒಬ್ಬರು ಸಲ್ಯೂಟ್ ಹೊಡೆಯೋದು ಬೇಕಾಗಿಲ್ಲ. ಜನರಲ್ಲಾಗಿ ಕೆಲವರೆಲ್ಲ ಹೇಳ್ತಾರೆ, ರೈತ ಯಾರಿಗೂ ಸಾಲ ಹೊಡೆಯೋದು ಬೇಕಾಗಿಲ್ಲ, ಅವನಿಗೆ ಅವನೇ ಬಾಸ್ ಅಂತ ಹೇಳ್ತಾರೆ. ಈ ಮಾತು ಯಾವಾಗ ಯಾರಿಗೆ ಅನ್ವಯಿಸುತ್ತೆ ಅಂದರೆ, ಆ ಕೃಷಿನ ಒಂದು ವೃತ್ತಿ ಥರ ಒಂದು ನಿಷ್ಠೆಯಿಂದ ಪ್ರೀತಿಯಿಂದ ಕೃಷಿ ಮಾಡಿದ್ರೆ ಮಾತ್ರನೇ ಆ ಮಾತು ಅನ್ವಯಿಸೋದು. ಇನ್ನು ಸುಮ್ಮನೆ ನಾವು ಬೇಕಾಬಿಟ್ಟು ನಾವು ಕೃಷಿ ಮಾಡ್ತೀವಿ ಅಂದ್ಬಿಟ್ಟು ಗಿಡ ನೆಟ್ಬಿಟ್ಟು ಪೋಷಣೆ ಮಾಡ್ದಿರ ಬೇಕಾ ಒಂಥರ ನೆಗ್ಲೆಕ್ಟಲ್ಲಿ ಮಾಡಿದ್ರೆ ಅವ್ನಿಗೆ ಲಾಸೇನು ಅವನಿಗೆ. ನಾವು ಜನರಲ್ಲಾಗಿ ಕೆಲವ್ರು ಹೇಳ್ತಾರೆ, ರೈತ ಯಾರ ಹತ್ರನೂ ಸಾಲ ಮಾಡೋದು ಬೇಕಾಗಿಲ್ಲ, ರೈತನಿಗೆ ರೈತನೇ ಬಾಸು ಅಂತ ಹೇಳ್ತಾರೆ. ಈ ಮಾತು ಯಾವಾಗ ಅನ್ವಯಿಸುತ್ತೆ ಅಂದರೆ, ಅವನು ನಿಷ್ಠೆಯಿಂದ ಒಂದು ಶ್ರದ್ಧೆಯಿಂದ ಕೃಷಿ ಮಾಡಿದಾಗ ಮಾತ್ರನೇ ಅದು ಅನ್ವಯಿಸುತ್ತೆ. ಅಂದರೆ ಮಣ್ಣಿನ ಆರೋಗ್ಯನ ಕಾಪಾಡಿಕೊಂಡು, ಭೂಮಿಯ ಫಲವತ್ತತೆನ ಮೇಂಟೈನ್ ಮಾಡಿಕೊಂಡು, ಹೊರಗಡೆಯಿಂದ ತಂದಾಕೋ ದುಬಾರಿ ಗೊಬ್ಬರಗಳನ್ನೆಲ್ಲನೂ ಅವಾಯ್ಡ್ ಮಾಡಿ, ಖರ್ಚು ಕಡಿಮೆ ಮಾಡಿಕೊಂಡು ಕೃಷಿ ಮಾಡಿ ಒಳ್ಳೆ ಲಾಭ ತಗೊಂಡಾಗ ಆ ಮಾತು ಅನ್ವಯಿಸುತ್ತೆ. ನಾವು ಸುಮ್ಮನೆ ದುಡ್ಡು ಸುರಿದು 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 ಲಾಸ್ ಮಾಡ್ಕೊಂಡಾಗ ರೈತ ಅವನಿಗೆ ಅವನೇ ಬಾಸ್ ಆಗೋದಿಲ್ಲ. ಅವನು ಯಾವಾಗ ನೋಡಿದ್ರು ಸಾಲ ಅಂತ ಇರ್ತಾನೆ. ಅದು ಅಂದರೆ ಒಂದು ಬಿಸ್ನೆಸ್ಗೆ ಹೋಲಿಕೆ ಮಾಡಿಕೊಂಡ್ರೆ ಇಲ್ಲ ಒಂದು ಜಾಬ್ಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಕೃಷಿ ಸೂಪರು. ಅದು ಇದು ಯಾವ ರೀತಿ ಅಂದರೆ, ಒಬ್ಬ ಬಿಸ್ನೆಸ್ ಮ್ಯಾನು ಬೆಳಗ್ಗೆ ಒಂದು 7ರಿಂದ 8 ಗಂಟೆಗೆ ಅಂಗಡಿ ತೆಗೆದರೆ ಅವನು ಬಾಗ್ಲು ಹಾಕೋದು ಸಂಜೆ 8ರಿಂದ 10 ಗಂಟೆ ಆಗ್ಬಿಡುತ್ತೆ. ಆ ಸೆಂಟ್ರಲ್ಲಿ ಅವನಿಗೆ ಟೈಮೇ ಸಿಗೋದಿಲ್ಲ. ಅದ್ರ ಜೊತೇಲಿ ಅವರಿಗೆ ಒಂದು ದೈಹಿಕ ಶ್ರಮ ಇರೋದಿಲ್ಲ, ಒಂದು ಮಾನಸಿಕ ಅಂದರೆ ಒತ್ತಡ, ಮಾನಸಿಕ ನೆಮ್ಮದಿ ಇರೋದಿಲ್ಲ. ದುಡ್ಡು ಮಾತ್ರ ಬರ್ಬೋದು ಅವ್ರಿಗೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲನೂ ಮೈನಸ್ಸೇನೆ. ಅದೇ ಜಾಬ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಒಂದು ಯಾವುದಾದ್ರೂ ಒಂದು ಒಬ್ಬರ ಕೈ ಕಡೆ ಕೆಲಸ ಮಾಡ್ತೀವಿ ಅಂದರೆ ಆ ಮೇಲಧಿಕಾರಿ ಏನು ಹೇಳ್ತಾನೋ ಅದನ್ನು ಕೇಳಲೇಬೇಕು ನಾವು. ಇಲ್ಲ ಮೇಲಧಿಕಾರಿ ಆಗಿದ್ದರೆ ಕೆಳಗಡೆ ಇರೋ ಲೇಬರ್ನ ಹ್ಯಾಂಡ್ಲ್ ಮಾಡಿಕೊಂಡು ಅವ್ರು ಕೆಲಸ ಮಾಡಬೇಕಾಗುತ್ತೆ. ಬಟ್ ರೈತಂದು ಹಂಗಿಲ್ಲ, ಅವ್ನು ಯಾವಾಗ ಬೇಕಾದ್ರೂ ಬರ್ಬೋದು, ತೋಟನ ಮೇಂಟೈನ್ ಮಾಡ್ಕೊಬೋದು, ಯಾವಾಗ ಬೇಕಾದ್ರೂ ರಜೆ ಹಾಕ್ಬೋದು. ಬೇಕಂದರೆ ಅವನು ಒಂದು ವಾರ ರಜೆ ಹಾಕ್ಬಿಟ್ಟು ಎಲ್ಲರೂ ಟೂರ್ಗೀರ್ ಹೋಗ್ಬೋದು, ಇಲ್ಲ ಫಂಕ್ಷನ್ಗೆ ಹೋಗ್ಬೋದು. ಅದೇ ಬಿಸ್ನೆಸ್ಸು ಇಲ್ಲ ಜಾಬಲ್ಲಿರೋರು ಒಂದು ದಿನ ರಜೆ ಹಾಕೋಕ್ಕಾಗೋದಿಲ್ಲ. ಅಂದರೆ ಚೆನ್ನಾಗಿ ಕೃಷಿ ಮಾಡಿದ್ರೆ ಒಳ್ಳೆ ದುಡ್ಡು ಬರುತ್ತೆ, ಅದಕ್ಕೆ ತಕ್ಕವಾಗೇನೆ ಅವನು ಆರೋಗ್ಯನೂ ಇರುತ್ತೆ, ನೆಮ್ಮದಿನೂ ಇರುತ್ತೆ, ಒಂದು ಅವನಿಗೊಂದು ಫ್ರೀನೂ ಇರುತ್ತೆ. ಅಂದರೆ ಒಂದು ವೈಜ್ಞಾನಿಕ ಕೃಷಿ ಮಾಡಿದಾಗ ಮಾತ್ರನೇ ಆ ರೈತನಿಗೆ ರೈತನೇ ಬಾಸು ಅನ್ನೋ ಒಂದು ಮಾತಿಗೆ ಅರ್ಥ ಬರುತ್ತೆ. ನನಗೆ ಈ ಅಡಿಕೆ ಜೊತೆಯಲ್ಲಿ ಇನ್ನು ಕಾಳು ಮೆಣಸು, ಕೋಕೋ, ಏಲಕ್ಕಿ ಇವೆಲ್ಲ ಹಾಕ್ಬೇಕಂತ ಒಂದು ಆಸೆ ಇದೆ. ಬಟ್ ನಾನು ಹೊರಗಡೆಗೆ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮ್ ಸ್ವಲ್ಪ ಕಮ್ಮಿ. ಬರೀ 2 ಅವರ್, 2ರಿಂದ 3 ಅವರ್ ಮಾತ್ರನೇ ಡೈಲಿ ನಾನು ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ನೋಡೋಣ, ಮುಂದೆ ಇನ್ನೊಂದು 2-3 ವರ್ಷ ಬಿಟ್ಕೊಂಡು ಸ್ವಲ್ಪ ಫ್ರೀ ಆದಮೇಲೆ ನಾನು ಅಂತರ ಬೆಳೆಯಾಗಿ ಇನ್ನೇನಾದರೂ ಹಾಕ್ಕೊಂಡು, ಆಮೇಲೆ ಕುರಿ ಸಾಕಬೇಕು ಒಳಗಡೆ, ಒಂದು ಸ್ವಲ್ಪ ನಾಟಿ ಕೋಳಿ ಸಾಕಬೇಕು, ಏನೇನೋ ಪ್ಲ್ಯಾನ್ ಇದೆ. ನಾವು ನಮ್ಮ ಟೈಮ್ ನೋಡಿಕೊಂಡು, ನಮ್ಮ ಒಂದು ಶಕ್ತಿ ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡ್ಕೊಬೇಕು. ಸುಮ್ಮನೆ ನಾವು ಆಸೆ ಇದೆ ಅಂದ್ಬಿಟ್ಟು ಎಲ್ಲನೂ ಮಾಡಿ ತುಂಬ ರಿಸ್ಕ್ ಸಿಕ್ಕಾಕೊಂಡು ನಾವು ಅಂದರೆ ತೋಟ ಮಾಡ್ಕೊಂಡಿರೋ ಉದ್ದೇಶ ಬಂದು ನಾವು ನೆಮ್ಮದಿಯಾಗಿರ್ಬೇಕಂತ. ಆ ನೆಮ್ಮದಿ ಹಾಳು ಮಾಡಿಕೊಂಡು ಒದ್ದಾಡೋದು ಬೇಡ ಅನ್ನೋ ಥರದಲ್ಲಿ ನಿಧಾನ ಯೋಚನೆ ಮಾಡಿ ಮಾಡೋಣ ಅಂತ ಒಂದು ಐಡಿಯಾ. ನಾನು ಈ ಸೌಂಡ್ ಸಿಸ್ಟಮ್ ಪ್ಲೇ ಮಾಡೋದಕ್ಕಂತಲೇ ಸೋಲಾರ್ ಪ್ಯಾನಲ್ ಹಾಕ್ಸ್ಕೊಂಡಿದ್ದೀನಿ. ನಮ್ಮ ಶೀಟ್ ಮೇಲ್ಗಡೆಗೆ ಟಾಪಲ್ಲಿ ಸೋಲಾರ್ ಪ್ಯಾನಲ್ ಫಿಟ್ ಮಾಡಿ ಬ್ಯಾಟ್ರಿ ಮಾಡಿಕೊಂಡು ಆ ಬ್ಯಾಟ್ರಿ ಚಾರ್ಜ್ ಆಗಿ ಸೌಂಡ್ ಸಿಸ್ಟಮ್ ಮಾಡ್ತಾ ಇರುತ್ತೆ. ಏನಕ್ಕಂದರೆ ಇದು 24x7 continue ಓಡಬೇಕು ಅನ್ನೋ ಒಂದು ಆಸೆಯಲ್ಲಿ ನಾನು ಈ ಥರ ಮಾಡ್ಕೊಂಡಿರೋದು.